ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಜೀವನದ ಮೇಲೆ ಬಹಳಷ್ಟು ಕುತೂಹಲ ಮತ್ತು ಬಹಳಷ್ಟು ಆಸೆ ಇರುತ್ತೆ. ಪ್ರತಿಯೊಬ್ಬರಿಗೂ ತಮ್ಮ ಭವಿಷ್ಯ ಬಹಳಷ್ಟು ಸುಖವಾಗಿರಲಿ ಅನ್ನೋ ರೀತಿ ಬಹಳಷ್ಟು ಆಲೋಚನೆಗಳು ಸಹ ಇರುತ್ತೆ. ಅದಕ್ಕೆ ಪೂರ್ವಕವಾಗಿ ತಮ್ಮ ಸಂಗಾತಿಯಾಗಿ ಬರುವವರು ಯಾವ ರೀತಿ ಇರಬೇಕು, ಅವರಲ್ಲಿ ಯಾವ ರೀತಿ ಗುಣಗಳು ಇರಬೇಕು ಅಂತಲೂ ಸಹ ಅಪೇಕ್ಷೆ ಮಾಡ್ತಾರೆ. ನಾವು ಇಂದು ಮೇ ತಿಂಗಳಲ್ಲಿ ಹುಟ್ಟಿದ ಹುಡುಗರ ಸಂಗಾತಿಗಳು ಯಾವ ಯಾವ ಗುಣಗಳನ್ನು ಹೊಂದಿರ್ತಾರೆ, ಅವರಿಗೆ ಎಂಥ ಹುಡುಗಿಯರು ಸಿಗ್ತಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೇ ತಿಂಗಳಲ್ಲಿ ಹುಟ್ಟಿದ ವ್ಯಕ್ತಿಗಳು ಬಹಳಷ್ಟು ಸುಂದರರು, ದೃಢಕಾಯರು ಅಂತಲೇ ಹೇಳ್ಬೋದು. ಅವರು ಬಹಳಷ್ಟು ಗಂಭೀರ ಸ್ವಭಾವದವರು ಅಂತಲೂ ಸಹ ಹೇಳಬಹುದು. ಯಾಕೆ ಅಂತ ಅಂದರೆ ಮೇ ತಿಂಗಳಲ್ಲಿ ಹುಟ್ಟಿದ ಹಲವಾರು ಮಂದಿ ಬಹಳಷ್ಟು ನಿರ್ಧಾರಗಳನ್ನು ಬಹಳಷ್ಟು ಗಂಭೀರವಾಗಿ ತಗೊಳ್ತಾರೆ. ಹಾಗೆ ಅವರು ಯಾವುದೇ ಒಂದು ರೀತಿಯ ನಿರ್ಧಾರಗಳನ್ನು ತಗೊಂಡ್ರೂ ಸಹ ಅದರ ಮೇಲೆ ನಿಂತು ಅದನ್ನು ಸಾಧಿಸ್ತಾರೆ. ಇಂತಹ ವ್ಯಕ್ತಿಗಳಿಗೆ ಎಂತಹ ವ್ಯಕ್ತಿಗಳು ಇಂತಹ ವ್ಯಕ್ತಿಗಳಿಗೆ ಎಂತಹ ಸಂಗಾತಿಗಳು ಸಿಗ್ತಾರೆ ಅನ್ನೋದು ಸಹ ಬಹಳಷ್ಟು ಕುತೂಹಲವನ್ನು ಮೂಡಿಸುತ್ತೆ. ಅವರ ಅನ್ಯೋನ್ಯತೆ ಹೇಗಿರುತ್ತೆ, ಅವರ ಮದುವೆಯಾದ ನಂತರ ಅವರ ಜೀವನ ಹೇಗಿರುತ್ತೆ ಅನ್ನೋದು ಸಹ ಬಹಳಷ್ಟು ಕುತೂಹಲವನ್ನು ಮೂಡಿಸುತ್ತೆ. ಮೇ ತಿಂಗಳಲ್ಲಿ ಹುಟ್ಟಿದ ಹುಡುಗರಿಗೆ ತಮ್ಮ ಸಂಗಾತಿಯರು ಬಹಳಷ್ಟು ಒಳ್ಳೆಯವರು ಹಾಗೂ ಸುಂದರರು ಆಗಿರುವ ಯುವತಿಯರು ದೊರಕುತ್ತಾರೆ. ಇನ್ನು ಹೆಚ್ಚಾಗಿ ಹೇಳ್ಬೇಕು ಅಂತ ಅಂದರೆ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬಹಳಷ್ಟು ಸಹಾಯವಾಗಿ ನಿಂತು ಅವರ ಜೊತೆಗೆ ಎಲ್ಲ ಕೆಲಸದಲ್ಲೂ ಅವರ ನಿರ್ಧಾರದಲ್ಲೂ ಸಹ ಸಹಭಾಗಿತ್ವವನ್ನು ಮಾಡ್ತಕ್ಕಂಥ ಪತ್ನಿಯರು ದೊರೀತಾರೆ. ಇಂತಹ ಪತ್ನಿಯರನ್ನ ದೊರೆಯಲು ಮೇ ತಿಂಗಳಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಬಹಳಷ್ಟು ಅದೃಷ್ಟವನ್ನ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ವ್ಯಕ್ತಿಗಳು ಬಹಳಷ್ಟು ಅದೃಷ್ಟವಂತರು. ತಮ್ಮ ಪತ್ನಿಯರು ಅವರನ್ನ ಅರ್ಥ ಮಾಡಿಕೊಂಡು ಅವರು ಯಾವ ರೀತಿ ಇರ್ತಾರೋ ಅದೇ ರೀತಿ ಅವರನ್ನ ಸ್ವೀಕರಿಸ್ತಾರೆ. ಹಾಗೆ ಇವರು ಸಹ ತಮ್ಮ ಪತ್ನಿಯರಿಗೆ ಬಹಳಷ್ಟು ಗೌರವವನ್ನು ನೀಡಿ ಅವರ ಆಸೆ ಮತ್ತೆ ಅವರ ಆಸೆಗಳಿಗೆ ಬೆಲೆಯನ್ನ ಕೊಡ್ತಾರೆ. ಅದೇ ರೀತಿ ಅವರ ಸಂಸಾರ ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಬಹಳಷ್ಟು ಸಂತೋಷದಿಂದ ನಡೆಯುತ್ತೆ. ಹಾಗೆ ಗಂಡನ ಪ್ರತಿಯೊಂದು ಕೆಲಸದಲ್ಲೂ ಸಹ ಸಹಾಯ ಮಾಡುತ್ತಾ ಅವರ ಏಳಿಗೆಗೆ ಆಕೆ ಕಾರಣಳಾಗ್ತಾಳೆ. ಅವಳು ಬರ್ತಕ್ಕಂಥ ದಿನದಿಂದಲೇ ನಿಮಗೆ ಅದೃಷ್ಟ ಒಲಿಯುತ್ತೆ ಅಂತಾನೆ ಹೇಳ್ಬೋದು. ಆದ್ದರಿಂದ ತಮ್ಮ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಬಹಳಷ್ಟು ಯೋಚಿಸಿ ಆಯ್ಕೆ ಮಾಡ್ಕೊಳ್ಳಿ. ಅವರ ಗುಣಗಳು ಸಹ ಬಹಳಷ್ಟು ವಿಭಿನ್ನವಾಗಿರುತ್ತೆ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಅಂಥ ಸಂಗಾತಿ ನಿಮಗೆ ಸಿಕ್ಕೇ ಸಿಗ್ತಾಳೆ. ಆದರೆ ಸ್ವಲ್ಪ ನಿಧಾನವಾಗಿ ಹುಡುಕಿ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳಿ. ಇದಿಷ್ಟು ಮೇ ತಿಂಗಳಲ್ಲಿ ಹುಟ್ಟಿದ ವ್ಯಕ್ತಿಗಳ ಪತ್ನಿಯರ ಗುಣಗಳು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋವನ್ನು ಆದಷ್ಟು ಮೇ ತಿಂಗಳಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ತಲುಪುವವರೆಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.